35 rupees sir ಇದು.
ಇದು 35 ರುಪೀಸ್ ಸರ್ ಇದು.
ಓನ್ಲಿ 35 ರುಪೀಸ್.
ಓಕೆ, 65 ರುಪೀಸಿಂದು.
ಇದು ವಿತ್ ಲೆಗಿನ್ಸ್ ಇದೆ,
ಓಕೆ ಓಕೆ, ಇದು ವಿತ್ ಲೆಗಿನ್ ಸರ್ ಇದು. ಓಕೆ, ಇದರ ಪ್ರೈಸ್ ಏನಿದೆ ಸರ್ ಇದು?
85 rupees sir.
85 rupees.
ಇದು ಕೂಡ 85 ರುಪೀಸ್.
ಇದು 85 ರುಪೀಸ್ ಸರ್. ಯಾಕಂದ್ರೆ 100 ರುಪೀಸಲ್ಲಿ ಅಂತ ಹೇಳಿದ್ರೆ ತುಂಬ ಕಲೆಕ್ಷನ್ ಇದೆ ಸರ್.
ತುಂಬ ಇದೆ sir. 60, 65 rupees, 35, 25 rupees start ಇದೆ ನಮ್ಮ ಹತ್ರ.
25 ರುಪೀಸು ಇದೆ sir.
ಹೌದು ಸರ್.
ಓಕೆ,
ಇದು ಪ್ಯಾಂಟ್ ಇದೆ 110.
110 ರುಪೀಸ್ ಸರ್ ಇದು. ಓಕೆ, 110 ಆರಾಮಾಗಿ ನೀವು 200 250ಗೆ ಸೇಲ್ ಮಾಡ್ಬೋದು ಸರ್.
ಇದ್ರ ಡಬಲ್ ರೇಟಿಗೆ ಸೇಲ್ ಮಾಡ್ಬೋದು ಸರ್.
ಹಾಂ ಸರ್, ಇದು 110 sir.
ಇದು ಕೂಡ 110. Jeans midi 165 rupees ಇದೆ.
Jeans ಮಿಕ್ಕೆ. ಹಾಂ ಸರ್,
ಇದು 165 ರುಪೀಸ್. ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಸಿಗುತ್ತೆ ಸರ್.
ಇದು 165 ಸರ್ ಇದು.
160.
160. ಓಕೆ, ಅದು ಸಾಡಿಯಲ್ಲಿ ಇದೆ ಸ್ನೇಹಿತರೆ ನಿಮಗೆ.
ಹೌದು ಸರ್.
Okay sir, 90
ಇದು ಕೂಡ 160, 172 rupees,
172 sir. ಈ ಥರ ನಿಮಗೆ ಮಿಡಿ ಬರುತ್ತೆ ಇದು.
225 rupees.
225 rupees sir. Okay, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಕಲೆಕ್ಷನ್ ನೋಡ್ಕೋಬೋದು ನೀವು. ಈ ಥರ ನಿಮಗೆ ಎಲ್ಲ ಮಾರಕ್ಕೆ ಬೇಕಂತ ಹೇಳಿದರೆ ಈ ಶಾಪ್ಗೆ ವಿಸಿಟ್ ಮಾಡಿ.
ನಾನು ನಿಮ್ಗೆ ಚಾಲೆಂಜಿಂಗ್ ರೇಟ್ ಹೇಳ್ತಾ ಇದ್ದೀನಿ.
ಹಾಂ ಸರ್,
ಎಲ್ಲರ ವಿಡಿಯೋದಲ್ಲಿ 125 ರೂಪಾಯಿ ಇದೆ, ಬಟ್ ನಮ್ಮ ಹತ್ರ ಓನ್ಲಿ 65 ರುಪೀಸ್ನಲ್ಲಿ ಇದೆ ಸರ್.
ಹಾಂ ಸರ್,
ಇದು ಓನ್ಲಿ 65 rupees sir.
65 ರುಪೀಸ್ ಸರ್ ಇದು.
ಇದು ಡಂಗ್ರಿ ಐಟಮ್ ಬಂದುಬಿಟ್ಟು ಓನ್ಲಿ 65.
ಓಕೆ,
ನಮ್ಮ ಹೊತ್ತಿನ ತೊಗೊಂಡು ಹೋಗಿ 125 ರುಪೀಸ್ನಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. 75 ರುಪೀಸ್ನಲ್ಲಿ ಇದೆ,
ಹಾಂ sir. Okay, sherwani sir, 75 rupees sir only.
75 rupees only.
Hi friends, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಸಲ ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಈ ಸೈಡಿನ ನೀವು ಬಂತಂದ್ರೆ ಏನಿದೆಲ್ಲ ನಿಮಗೆ 3000 ಮಠ ಇದೆ. 3000 ಮಠದಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಕಾಳಿಕಾ ಮಂದಿರನ ಸಿಗತ್ತೆ. ಈ ಸೈಡಿನ ಸ್ನೇಹಿತರೆ ನೀವು ಬಂತಂದರೆ ನಿಮ್ಗೆ ಏನಿದೆಲ್ಲ ಬಟರ್ ಮಾರ್ಕೆಟ್ ದುರ್ಗದ ಬೈಲಿ ಇದೆಲ್ಲ, ಆ ಸೈಡಿನ ಸೀದಾ ಬಂದ ತಕ್ಷಣ ಇಲ್ಲಿ ನಿಮಗೆ ಶಂಕರ್ ಮಠ ಇದೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಹಿರೇಮಠ ಸೆಂಟರ್ನ ಸಿಗೋದು. ಇದರ ಕೆಳಗಡೆ ಸ್ನೇಹಿತರೆ ನಾವು ಈಗ ಹೋಗೋದು, ಈ ಕೆಳಗಡೆ ಹೋಗೋಣ. ನಿಮ್ಗೆ ಅಲ್ಲಿಂದ ಯಾವ ಯಾವ ಇದಾವೆ, ಏನೇನು ಅದಾವ ಕಲೆಕ್ಷನ್ ಎಲ್ಲ ತೋರಿಸ್ಕೊಡ್ತೇನೆ. ಟೋಟಲ್ ಆಗಿ ಇವ್ರದ್ದು ಏನಿಲ್ಲ ಅಂದ್ರೂ ಒಂದು 4-5 ವಿಡಿಯೋ ನಾನು ಮಾಡಿದ್ದೇನೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಎಲ್ಲ ವಿಡಿಯೋನ ನೋಡ್ಕೋಬೋದು. ಈ ಕಾಂಪ್ಲೆಕ್ಸ್ದಲ್ಲಿ ನಿಮಗೆ ಟೋಟಲ್ ಆಗಿ ಒಂದು 10 ವಿಡಿಯೋನ ನನ್ನ ಕಡೆ ಇದೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೇನೆ, ಅಲ್ಲಿಂದ ಆ ವಿಡಿಯೋನ ನೀವು ನೋಡ್ಕೋಬೋದು. ಈಗ ಸ್ನೇಹಿತರೆ ಈ ಶಾಪ್ಗೆ ಏನಿದೆಲ್ಲ ಡೈರೆಕ್ಟಾಗಿ ನಾವು ಡೆಡ್ ಎಂಡಿಗೆ ಹೋಗಬೇಕು. ಅಲ್ಲಿಂದ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಸ್ನೇಹಿತರೆ, ಈಗ ಶಾಪ್ ಹತ್ರ ನಾವು ಬಂದೇವಿ. ಇಲ್ಲಿ ಡೆಡ್ ಎಂಡಿಗೆ ನೀವು ಬಂದ ತಕ್ಷಣ ಲೆಫ್ಟ್ ಹೊರದ ತಕ್ಷಣ ಈ ಶಾಪ್ನ ನಿಮ್ಗೆ ಕಾಣುತ್ತೆ, Taqua fashion ಅಂತೇಳಿ. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮ್ಗೆ ಎಲ್ಲ ಮಕ್ಕಳ ಬಟ್ಟೆನ ಸಿಗತ್ತೆ. ಇಲ್ಲಿ ಎಲ್ಲ ವೆರೈಟಿ ನೋಡ್ಕೋಬೋದು ನೀವು. ನಿಮಗೆ ತುಂಬ ಥರದ್ದು ಎಲ್ಲ ದೊಡ್ಡವ್ರದ್ದು ಬೇಕಂದ್ರೆ ಅದನ್ನು ಸಿಗತ್ತೆ. ಇವ್ರ ಹತ್ರ ಎಲ್ಲ ಕಲೆಕ್ಷನ್ ಇದೆ. ಈ ಶಾಪ್ ಹೆಸರು ಸ್ನೇಹಿತರೆ ನಿಮಗೆ Taqua fashion. ಈ ಶಾಪ್ದಲ್ಲಿ ಸ್ನೇಹಿತರೆ ಇವ್ರದ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಅದನ್ನು ಎಲ್ಲ ನೋಡ್ಕೋಬೋದು. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಎಲ್ಲ ಹೊಸ ಹೊಸ ಕಲೆಕ್ಷನ್ನ ಬಂದಿದೆ. ಇಲ್ಲೇನು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ ನೀವು. ನಿಮ್ಗೆ ಏನಿದೆಲ್ಲ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಇಷ್ಟೆಲ್ಲ ವೆರೈಟಿ ಇದೆ. ಇದ್ರಾಗ ರೇಟ್ ನಿಮಗೆ ಏನಿದೆ ಏನಿಲ್ಲ ಅದನ್ನೆಲ್ಲ ತಿಳ್ಕೊಳ್ಳೋಣ. ಈಗ ಶಾಪ್ ಒಳಗಡೆ ಬಂದೀವಿ ಸ್ನೇಹಿತರೆ, ಇಲ್ಲಿ ಕಲೆಕ್ಷನ್ ಎಲ್ಲ ನೋಡ್ಕೋಬೋದು. ಇಲ್ಲಿ ಎಲ್ಲ ಕಲೆಕ್ಷನ್ ಇದೆ. ಸರ್, ಸ್ವಲ್ಪ ನಮ್ಮ ಇವರಿಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ನಮ್ಮ ಅಂಗಡಿ ಹೆಸರು Taqua fashion ಅಂತ.
ಹಾಂ ಸರ್.
ಆಲ್ರೆಡಿ ಹೈಲೈಟ್ ಕೂಡ ಆಗಿದೆ.
ಹೌದು ಸರ್.
ಗೂಗಲ್ನಲ್ಲಿ 5 ಸ್ಟಾರ್ ರೇಟಿಂಗ್ ಕೂಡ ನಡೀತಾ ಇದೆ. ನೀವು ಗೂಗಲ್ನಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಾಕು, Taqua fashion ಹುಬ್ಬಳ್ಳಿ ಅಂತ.
ಹಾಂ ಸರ್. ಹಾಂ ಸರ್.
ಡೀಟೇಲ್ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ನಿಮ್ಗೆ ಗೊತ್ತಾಗತ್ತೆ, ಅದರಲ್ಲಿ ಕಾಣತ್ತೆ.
ಹೌದಾ, ನಿಮ್ಮದು ಒಂದು ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್?
ಹೌದು, 100%. ಬನ್ನಿ ಸ್ನೇಹಿತರೆ, ನಾನು ತೋರಿಸ್ತೀನಿ ನಿಮ್ಗೆ. ನನ್ನ ಫ್ಯಾಕ್ಟ್ರಿ ಕೂಡ ವಿಸಿಟ್ ಮಾಡಿಸ್ತೀನಿ ನಾನು ನಿಮ್ಗೆ.
ಓಕೆ ಸ್ನೇಹಿತರೆ, ಫಸ್ಟ್ ಸ್ವಲ್ಪ ಫ್ಯಾಕ್ಟ್ರಿನ ನೋಡ್ಕೊಂಬರೋಣ, ಯಾವ ಥರ ಇದೆ ಏನು ಅದು ಫ್ಯಾಕ್ಟ್ರಿ ನೋಡ್ಕೊಂಬಂದು ಆಮೇಲೆ ಏನಿದೆಲ್ಲ ಯಾವ ಯಾವ ಕಲೆಕ್ಷನ್ ಇದೆ ಅದು ನಿಮಗೆ ತೋರಿಸ್ಕೊಡ್ತೇನೆ. ಯಾಕಂದ್ರೆ ಇವತ್ತು ನಿಮ್ಗೆ ಏನಿದೆಲ್ಲ ಓನ್ ಮ್ಯಾನುಫ್ಯಾಕ್ಚರ್ ಇವ್ರದ್ದೇ ಇದೆ, ಹಿಂಗಾಗಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಸಿಗತ್ತೆ ಇಲ್ಲೇ. ಓಕೆ ಸ್ನೇಹಿತರೆ, ನೋಡ್ಕೊಂಬರೋಣ.
ಕೋಶ್ ಬನ್ನಿ ಸ್ನೇಹಿತರೆ.
ಸರ್, ಇಲ್ಲೇನೋ ಸರ್ ಮ್ಯಾನುಫ್ಯಾಕ್ಚರ್ ಆಗೋದು ಇದು ಫ್ಯಾಕ್ಟ್ರಿನಾ ಸರ್?
ಹೌದು ಸರ್, ನಮ್ದು ಫ್ಯಾಕ್ಟ್ರಿ ಇದೆ. ಬನ್ನಿ
ಸ್ನೇಹಿತರೆ, ಈಗ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ, ಏನೇನು ರೆಡಿ ಆಗ್ತಾ ಇದೆ ನೋಡ್ಕೊಳ್ಳೋಣ.
ಸರ್, ಬನ್ನಿ ಸರ್. ಫ್ಯಾಕ್ಟ್ರಿನಲ್ಲಿ ನಮ್ದು ವರ್ಕ್ ನಡೀತಾ ಇದೆ. ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಇದೆ, ನೀವು ನೋಡಬಹುದು.
ಎಂಬ್ರಾಯ್ಡಿ ವರ್ಕ್ನ ನಡೀತಾ ಇದೆ,
ಇದೆಲ್ಲ ನೋಡಿ, ಲೇಡೀಸ್ ಐಟಮ್ ರೆಡಿ ಆಗ್ತಾ ಇದೆ.
ಜೀನ್ಸ್ ಐಟಮ್ ರೆಡಿ ಆಗ್ತಾ ಇದೆ. ಸ್ನೇಹಿತರೆ, ಫ್ಯಾಕ್ಟ್ರಿನೂ ನಿಮಗೆ ತೋರಿಸ್ತಾ ಇದ್ದೀವಿ, ಇಲ್ಲೇ ಎಲ್ಲ ನೋಡ್ಕೋಬಹುದು. ಇವ್ರದ್ದು ಒಂದು ಫ್ಯಾಕ್ಟ್ರಿ ಇದೆ, ಇಲ್ಲೇ ಎಲ್ಲ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ. ಈಗ ಎಂಬ್ರಾಯ್ಡಿ ವರ್ಕ್ನ ನಡೀತಾ ಇದೆ. ಇದೇ ತರ ನೀವು ಈಗ ಶಾಪಿಗೆ ಹೋಗೋಣ ಫ್ರೆಂಡ್ಸ್, ಹೋಗಿ ಅಲ್ಲಿಂದ ಎಲ್ಲ ಯಾವ್ಯಾವ ಕಲೆಕ್ಷನ್ ಅದಾವ ಅದೆಲ್ಲ ನೋಡ್ಕೊಳ್ಳೋಣ.
ಇದು ಸ್ಟಾರ್ಟಿಂಗ್ ರೇಟ್ ಇದೆ ಸರ್, 85 ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್, 85 ರುಪೀಸ್ ಸರ್.
ಹೌದು ಸರ್, ಇದಕ್ಕೂ ಕಡಿಮೆನೂ ಇದೆ, 65 ಇದೆ.
ಹಾಂ ಹಾಂ,
ಇದು ನೋಡಿ, ಮಿಡಿ ಐಟಮ್ 85 ರುಪೀಸ್.
85 ರುಪೀಸ್ ಸರ್ ಇದು.
ಹೌದು ಸರ್.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ, ನಿಮಗೆ ಮಿಡಿದಲ್ಲಿ ಇದೆ.
ಇದು 65 ರುಪೀಸ್ ಇದೆ ಸರ್, 65 ರುಪೀಸ್.
ಇದು 65 ಸರ್.
ಇದರಲ್ಲಿ ಸುಮಾರು 4-5 ಡಿಸೈನ್ ಕೂಡ ನಿಮ್ಗೆ ಸಿಗುತ್ತೆ.
ಓಕೆ, ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
65 ರುಪೀಸ್.
ಇದು ನಿಮ್ಗೆ ಏನಿದೆ ಅಲ್ಲ 65 ರುಪೀಸಿಂದು ಇದು, ಅದ್ರಾಗ ನಿಮಗೆ 80 ರುಪೀಸಿಂದ ಇದೆ. ಅದೇ ಥರ ಇವ್ರ ಹತ್ರ ನಿಮಗೆ 25 ರೂಪಾಯಿಂದು ಸಿಗತ್ತೆ. ಅದು ಬೇಕಂದ್ರೆ ಅದು ಇರುತ್ತೆ.
100% ಇದೆ ಸರ್. 25 ರುಪೀಸ್ ಸ್ಟಾರ್ಟ್ ಇದೆ. ಇದು ಕೂಡ 65 ರುಪೀಸ್ ಇದೆ.
ಹಾಂ ಸರ್. ಓಕೆ, ಇದು 65 ರುಪೀಸ್ ಸರ್. ಇದು
65 ರುಪೀಸ್ನಲ್ಲಿ ಸುಮಾರು ನಿಮಗೆ 20 ಡಿಸೈನ್ ಸಿಗುತ್ತೆ ಸರ್.
20 ಡಿಸೈನ್ ಸಿಗತ್ತೆ ಸರ್.
ಹೌದು ಸರ್.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಇದು ನೋಡಿ, 110 ರುಪೀಸ್.
ಇದು 110 ಸರ್. ಇದು ಮಿಡಿಯಲ್ಲಿ ಬರುತ್ತೆ.
ಇದರಲ್ಲೂ ಕೂಡ 3 ಕಲರ್ ಇದೆ.
ಹಾಂ ಸರ್,
ಇದು ಓನ್ಲಿ 35 ರುಪೀಸ್ ಸರ್. ಇದು ಓನ್ಲಿ 35 ರುಪೀಸ್.
ಇದು 35 ರುಪೀಸ್ ಸರ್ ಇದು. ಓಕೆ ಓಕೆ, ಇದು 35 ರುಪೀಸ್ ಸ್ನೇಹಿತರೆ, ನೋಡ್ಕೋಬೋದು.
ಇದು 110
ಇದು 110 ಸರ್ ಇದು. ಓಕೆ,
ಸರ್. ಚಾಲೆಂಜಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ. ನಮ್ಮ ವತಿಯಿಂದ ತೊಗೊಂಡು ಹೋಗಿ ಹೋಲ್ಸೇಲ್ ಮಾಡ್ತಾ ಇದ್ದಾರೆ.
ಹಾಂ ಸರ್.
ರೇಟ್ ಏನಿದೆ ವ್ಯತ್ಯಾಸ ನಾನು ಡಿಫ್ರೆನ್ಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋನ ಮುಖಾಂತರ.
ಹಾಂ ಸರ್, ಹೌದೌದು ಸರ್, ತುಂಬ ಡಿಫ್ರೆನ್ಸ್ ಇದೆ ಸರ್. ಯಾಕಂದರೆ ಇದು ನೀವು ಹೋಗಿ ಆಮೇಲೆ ನೀವು ಹೋಲ್ಸೇಲು ಮಾಡ್ಬೋದು, ರಿಟೇಲ್ದಲ್ಲಿ ಅಂತ ಹೇಳಿದರೆ ನಿಮಗೆ ಡಬಲ್ ತ್ರಿಬಲ್ ಲಾಭ ಸಿಗತ್ತೆ ಸ್ನೇಹಿತರೆ. ಆ ಥರ ಕಲೆಕ್ಷನ್ನ ಇದೆ. ಓಕೆ, ಇದು ಸರ್, ಇದು ಯಾವ ರೇಟಿಂದ ಸರ್ ಇದು?
ಎಲ್ಲ 100 ಒಳಗಿದೆ ನೋಡಿ ಸರ್.
ನಿಮಗೆ ತುಂಬ ಥರದ್ದು ಇವ್ರ ಹತ್ರ ಕಲೆಕ್ಷನ್ನ ಸಿಗತ್ತೆ. ಅದೇ ಥರ ಇಲ್ಲೇನು ನೋಡ್ಕೋಬೋದು.
ಎಲ್ಲದ್ರಾಗ 3-4 ಕಲರ್ ಕೂಡ ಚಾರ್ಟ್ ಸಿಗುತ್ತೆ ಸರ್.
ಓಕೆ, ಕಲರ್ ಡಿಸೈನ್ ಸಿಗತ್ತೆ ಸರ್.
ಹೌದು ಸರ್. ಇದು ವಿತ್ ಲೆಗಿನ್ಸ್ ಇದೆ,
ಓಕೆ ಓಕೆ, ಇದು ವಿತ್ ಲೆಗಿನ್ ಸರ್ ಇದು. ಓಕೆ, ಇದರ ಪ್ರೈಸ್ ಏನಿದೆ ಸರ್ ಇದು?
85 rupees sir.
85 rupees.
ಹೌದು ಸರ್.
ಓಕೆ, 85 ರುಪೀಸ್ ಇದೆ.
ಇದು ತೋಳಿ, ಇದು 95 ರುಪೀಸ್.
ಇದು 95. ಇದು ಮಿಡಿಯಲ್ಲಿ ಇದೆ ಸರ್.
ಹೌದು ಸರ್, ಮಿಡಿ ಮಿಡಿ ಇದೆ.
ಓಕೆ.
ಇದು ಫ್ರಾಕ್ ಇದೆ 85 ರುಪೀಸ್ನಲ್ಲಿ.
ಹಾಂ ಸರ್, 85 ರುಪೀಸ್ ಸರ್ ಇದು. ಇದು ನೋಡ್ಕೋಬೋದು ಸ್ನೇಹಿತರೆ, ನಿಮಗೆ ಇಲ್ಲಿ ಏನಿದೆಲ್ಲ ಮಿಂಚು ವರ್ಕ್ ಮಾಡಿದೆ, ಆ ಥರ ಇದೆ.
ಇದರಲ್ಲಿ ಕೂಡ 3 ಕಲರ್ ಇದೆ.
ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ ಇವ್ರ ಹತ್ರ. ಓಕೆ, ಇದು ಎಲ್ಲ ಮಿಡಿದಲ್ಲಿ ಇದೆ.
110 ಇದೆ ಸರ್ ಇದು.
ಹಾಂ ಸರ್,
ಇದು ಕೂಡ 85 ರುಪೀಸ್.
ಇದು 85 ರುಪೀಸ್ ಸರ್. ಯಾಕಂದ್ರೆ 100 ರುಪೀಸಲ್ಲಿ ಅಂತ ಹೇಳಿದ್ರೆ ತುಂಬ ಕಲೆಕ್ಷನ್ ಇದೆ ಸರ್.
ತುಂಬ ಇದೆ ಸರ್. 60, 65 rupees, 35, 25 rupees start ಇದೆ ನಮ್ಮ ಹತ್ರ.
25 ರುಪೀಸು ಇದೆ ಸರ್.
ಹೌದು ಸರ್.
ಇದ್ರ ತುಂಬ ಕಲೆಕ್ಷನ್ ಇದೆ ಸ್ನೇಹಿತರೆ. Okay sir.
ಇದು ನೋಡಿ ಮಿಡಿ ಇದೆ.
ಹಾಂ ಸರ್, ಇದು ಏನು ಸರ್ ಇದು ರೇಟು?
110 ಸರ್.
110 ರುಪೀಸ್.
ಹೌದು ಸರ್.
ಓಕೆ,
ಇದು 85 ರುಪೀಸ್.
ಇದು 85 ರುಪೀಸ್ ಸರ್ ಇದು. ಓಕೆ, 85 ರುಪೀಸ್ದಲ್ಲಿ ನಿಮಗೆ ತುಂಬ ಕಲೆಕ್ಷನ್ ತೋರಿಸಿದ್ದೇವೆ ಸ್ನೇಹಿತರೆ. ಇಷ್ಟೆಲ್ಲ ವೆರೈಟಿ ಇದೆ 100 ರುಪೀಸಲ್ಲಿ. ಇನ್ನೂ ನಿಮಗೆ ಹೆಚ್ಚು ಬೇಕಂತ ಹೇಳಿದರೆ ಇಲ್ಲಿ ವಿಸಿಟ್ ಮಾಡಿರಿ. ಒಂದು ಸತ ವಿಸಿಟ್ ಮಾಡಿದ್ರೆ ಎಲ್ಲ ನಿಮ್ಗೆ ಕಲೆಕ್ಷನ್ ನೋಡೋಕೆ ಸಿಗತ್ತೆ.
ಇದು 65 ರುಪೀಸ್.
ಯಾಕಂದ್ರೆ ಇದು 65 ಸರ್ ಇದು. ಓಕೆ, ಮಿಡಿದಲ್ಲಿ 65 rupees sir.
ಇದು midi item 60, only 65 rupees sir.
Okay, ಇದು ನೋಡ್ಕೋಬೋದು ಸ್ನೇಹಿತರೆ. ಮೇಲೆ ನಿಮಗೆ ಟಾಪ್ ಬರುತ್ತೆ, ಕೆಳಗೆ ಏನಿದೆಲ್ಲ ಈ ಥರ ನಿಮಗೆ ಇದು ಬರುತ್ತೆ. ಬಾಟಮು ನಿಮಗೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ ಇಲ್ಲೇ. ಓಕೆ,
ಇದು ಪ್ಯಾಂಟ್ ಇದೆ 110.
110 ರುಪೀಸ್ ಸರ್ ಇದು. ಓಕೆ, 110 ಆರಾಮಾಗಿ ನೀವು 200 250ಗೆ ಸೇಲ್ ಮಾಡ್ಬೋದು ಸರ್.
ಇದು ಡಬಲ್ ರೇಟಿಗೆ ಸೇಲ್ ಮಾಡ್ಬೋದು ಸರ್.
ಹಾಂ ಸರ್, ಇದು 110 sir jeans.
ಇದು ಕೂಡ 110. Jeans midi
ಹಾಂ sir, 65 rupees sir.
only 65.
Okay, collection ನೋಡ್ಕೊರಿ ಸ್ನೇಹಿತರೆ, ಯಾಕಂದ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗ್ತಾ ಇದೆ ಇನ್ನು.
ಇದು ಕೂಡ 65.
ಹಾಂ ಸರ್. ಓಕೆ, ಇನ್ನೂ ನಿಮಗೆ ರಂಜಾನದಲ್ಲಿ ಅಂತ ಹೇಳಿದರೆ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿರ್ತೈತಿ.
ತುಂಬ ಕಲೆಕ್ಷನ್ ಬರ್ತಾ ಇದೆ ಸರ್.
ಯಾಕಂದರೆ ಈಗ ನಾವು ವಿಡಿಯೋನ ಹಾಕ್ತಾ ಇದ್ದೀವಿ, ನೀವು ಈಗೂ ಬೇಕಂದ್ರೆ ಬರ್ಬೋದು. ಓಕೆ, ಈಗ ಯಾವ್ದು ತೋರಿಸ್ತಾ ಇದ್ದೀರಾ ಸರ್?
ಸರ್ ಇದು ದೊಡ್ಡ ಸೈಜ್ ಇದೆ ಸರ್. 4 ವರ್ಷದಿಂದ 8-10 ವರ್ಷವರೆಗೆ ಬರ್ತೈತೆ.
ಹಾಂ ಸರ್,
150ಯಿಂದ ಸ್ಟಾರ್ಟ್ ಇದೆ ಸರ್ ಇವಾಗ.
150ರಲ್ಲಿ ಸ್ಟಾರ್ಟ್ ಇದೆ ಸರ್.
ಹೌದು ಸರ್. ಇದಕ್ಕೆ ಮುಂಚೆ ನೋಡಿದ ಸ್ಮಾಲ್ ಸೈಜ್ ಇತ್ತು, 0 to 4 ವರ್ಷ ಇತ್ತು.
ಓಕೆ ಓಕೆ, ಹಾಂ ಸರ್.
ಈಗ 4 ವರ್ಷ 10 ವರ್ಷ ಇದೆ.
ಓಕೆ ಓಕೆ ಸರ್, ಇದು ಎಲ್ಲ ನೋಡ್ಕೋಬೋದು.
150 ಸರ್ ಇದು.
150 ಸರ್ ಇದು.
ಹೌದು ಸರ್, ಇದು 150.
ಹಾಂ ಸರ್,
ಇದು ಬಂದುಬಿಟ್ಟು 230, 230 ಇದೆ.
230 ಸರ್ ಇದು. ಓಕೆ,
165 ರುಪೀಸ್ ಇದೆ.
ಹಾಂ ಸರ್,
ಇದು 165 ರುಪೀಸ್. ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಸಿಗುತ್ತೆ ಸರ್.
ಇದು 165 ಸರ್ ಇದು. ಹಾಂ ಸರ್.
ಇದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮ್ ಇದೆ ಸರ್.
ಓಕೆ ಓಕೆ, ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಸರ್ ಇದು.
ಹೌದು ಸರ್, ಹೌದು.
ಓಕೆ, ಕಲೆಕ್ಷನ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
160,
160 ಸರ್ ಇದು. ಓಕೆ, ಇದು 120, 160.
120.
ಓಕೆ, ಅದು ಸಾಡಿಯಲ್ಲಿ ಇದೆ ಸ್ನೇಹಿತರೆ ನಿಮಗೆ.
ಹೌದು ಸರ್.
Okay sir, ಇದು 160 ಸರ್.
ಇದು ಕೂಡ 160, 180,
180. ಕಲೆಕ್ಷನ್ ಅಂತ ಹೇಳಿದ್ರೆ ಸ್ನೇಹಿತರೆ ಏನಿದೆಲ್ಲ ನಿಮಗೆ ತುಂಬ ಇದೆ.
225, 225 ಇದೆ.
ಹಾಂ ಸರ್. ಓಕೆ,
168 ರುಪೀಸ್,
ಇದು 168 rupees sir.
180 rupees,
180 rupees. Okay, collection ನೋಡ್ಕೊರಿ ಸ್ನೇಹಿತರೆ.
290 ಇದೆ ಸರ್. ಇದು ಲಾಚ ಬಂದ್ಬಿಟ್ಟು 290,
290 ಸರ್ ಇದು. Okay, 290.
172 rupees.
172 sir.
260 rupees,
260 rupees sir. Full ನಿಮಗೆ ಮ್ಯಾನುಫ್ಯಾಕ್ಚರ್ ರೇಟ್ ಸಿಗತ್ತೆ ಸ್ನೇಹಿತರೆ ಇಲ್ಲೇ.
220 rupees sir.
220 sir. Okay sir. ಇದು ಹೊರಗಡೆ ನೀವು ತೊಗೊಳಕ್ ಗೊತ್ತಂದ್ರೆ 300 400 ಇದೆ.
3 piece double ರೇಟಿಗೆ ಸೇಲ್ ಮಾಡ್ಬೋದು ಸರ್ ನೀವು.
ಹಾಂ ಸರ್.
ಇದು ಸರ್ 3 ಪೀಸ್ ಸೆಟ್ ಇದೆ.
ಹಾಂ ಸರ್. ಇದು ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಇದು ಸಿಗತ್ತೆ ನಿಮಗೆ ಫುಲ್ ರೆಡಿಮೇಡ್ ಸೆಟ್ ಬೇಕಂದ್ರೆ.
ಇದು ನೋಡಿ ಸೆಟ್ ಇದೆ.
ಹಾಂ ಸರ್. ಓಕೆ, ಇದ್ರಾಗ
180 ರುಪೀಸ್ ಸ್ಟಾರ್ಟ್ ಇದೆ ಸರ್. 180 ರುಪೀಸ್ ಸ್ಟಾರ್ಟ್ ಇದೆ.
180 ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸರ್.
ಹೌದು ಸರ್.
ಓಕೆ.
180 ಅಂದ್ರೆ 350 ವರೆಗೆ ಇದೆ. ಒಂದು ಬ್ಯಾಗ್ನಲ್ಲಿ 12 ಡಿಸೈನ್ ಕೂಡ ಸಿಗುತ್ತೆ ನಿಮಗೆ.
ಹಾಂ ಸರ್. ಓಕೆ, ಎಲ್ಲ ವೆರೈಟಿ ಸೇಮ್ ಇರಲ್ಲ ಸರ್, ಬೇರೆ ಬೇರೆ ಡಿಸೈನ್ ಇರುತ್ತೆ.
ಹೌದು ಸರ್, ಬೇರೆ ಬೇರೆ ಡಿಸೈನ್ ಸಿಗುತ್ತೆ ಸರ್. ಇಲ್ಲಿ ನೋಡಿ,
ಓಕೆ ಓಕೆ, ಇಲ್ಲೇ ಡಿಸೈನ್ ನೋಡ್ಕೋಬೋದು ಸ್ನೇಹಿತರೆ ನೀವು.
180 to 350 ವರೆಗೆ ಇದೆ ಸರ್ ಇದರಲ್ಲಿ.
ಹಾಂ ಸರ್, ಇದು ನೋಡ್ಕೋಬೋದು ಸ್ನೇಹಿತರೆ. ನಿಮ್ಗೆ ಏನಿದೆಲ್ಲ ಎಲ್ಲ ಫುಲ್ ನಿಮಗೆ ಕಲೆಕ್ಷನ್ನ ಸಿಗತ್ತೆ. ಈ ಥರ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ನ ನೋಡೋಕೆ ಸಿಗತ್ತೆ.
ಕ್ಯಾಟ್ಲಾಗ್ ಎಲ್ಲ ಕೂಡ ಸಿಗುತ್ತೆ ಸರ್ ಇದರಲ್ಲಿ.
ಕ್ಯಾಟ್ಲಾಗ್ದಲ್ಲಿ ಯಾವ ಥರ ಇರುತ್ತೆ ಸೇಮ್ ನಿಮಗೆ ಪೀಸ್ ಏನಿದೆಲ್ಲ ಈ ಥರ ಇರುತ್ತೆ. ಇಲ್ಲೇ ನೋಡ್ಕೋಬೋದು, ಸೇಮ್ ಇರುತ್ತೆ ನಿಮಗೆ. Okay sir.
180 to 350 ವರೆಗೆ ರೇಂಜ್ ಇದೆ ಸರ್ ಇದರಲ್ಲಿ.
ಇದರಲ್ಲಿ ಸರ್?
ಹೌದು ಸರ್, ಇದೇ ರೇಟ್ 150 ಅಲ್ಲ, ಸ್ಟಾರ್ಟಿಂಗ್ ರೇಟ್ 150 ಇದೆ ಸರ್.
ಹಾಂ, 150 ರೇಟ್.
ಅಲ್ಲಿಂದ 350 ವರೆಗೆ ಇದೆ.
Okay okay sir. 350 ವರೆಗೆ ಸಿಗತ್ತೆ ಸರ್.
ಹೌದು ಸರ್.
Okay sir.
ಇಲ್ಲಿ ಬೇರೆ ಬೇರೆ ಡಿಸೈನ್ ಕೂಡ ಇದೆ ಸರ್.
ಹಾಂ, ಓಕೆ, ಇದು ಎಲ್ಲ ನೋಡ್ಕೋಬೋದು.
ಇದಕ್ಕೂ ಕೂಡ ಕ್ಯಾಟ್ಲಾಗ್ ಇದೆ. ಈ ಡಿಸೈನ್ ಬೇರೆ ಇದೆ,
ಡಿಸೈನ್ ನಿಮ್ಗೆ ಯಾವ ಥರ ಬೇಕು ಇದರಲ್ಲಿ ಆಲಿಯಾ ಕಟ್ಟೆ ಎಲ್ಲ ನೈರಾ ಕಟ್ ಬೇಕಂದ್ರೆ ಅದು ಸಿಗತ್ತೆ ಸ್ನೇಹಿತರೆ.
ಎಲ್ಲ ಬರುತ್ತೆ ಸರ್. ಇದು ಕೂಡ 150ಯಿಂದ ಸ್ಟಾರ್ಟಿಂಗ್ ರೇಟ್ ಇದೆ sir.
Okay sir.
350 end ಇದೆ ಸರ್. ಇದು End ಇದೆ ಸರ್.
350 end sir. Okay okay. ಇದ್ರಾಗೆಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಎಲ್ಲ ನಿಮಗೆ ಮಾರಕ್ಕೆ ಬೇಕಂತ ಹೇಳಿದ್ರಿ ಶಾಪಿಗೆ ವಿಸಿಟ್ ಮಾಡಿರಿ, ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ನ ಸಿಗತ್ತೆ.
ಸಾಡಿ ಪಟ್ಟು ಕೂಡ ಇದೆ ಸರ್.
ಹಾಂ ಸರ್.
320 ರುಪೀಸ್ ಸ್ಟಾರ್ಟ್ ಇದೆ. ಸುಮಾರು 20 ಡಿಸೈನ್ ಕೂಡ ಇದೆ ಸರ್ ಇದರಲ್ಲಿ.
320 ರುಪೀಸ್ ಇದರಲ್ಲಿ ಸರ್.
ಹೌದು ಸರ್.
ಓಕೆ, ಈ ಥರ ನಿಮಗೆ ಎಲ್ಲ ಸಾಡಿ ಪಟ್ಟು ಒಳಗೆ ಬೇಕಂತ ಹೇಳಿ ಸ್ನೇಹಿತರೆ ನೋಡ್ಕೋಬೋದು. ಈ ಥರ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ.
ಇದು ಸ್ಮಾಲ್ ಸೈಜ್ 130 ರುಪೀಸ್ ಇದೆ ಸರ್.
ಹಾಂ ಸರ್.
ಇದರಿಂದ ದೊಡ್ಡ ಸೈಜ್ ಇದೆ 250 ರುಪೀಸ್.
250 rupees sir.
ಹೌದು, ಸ್ಟಾರ್ಟಿಂಗ್ ರೇಟ್ ಇದೆ 125.
120.
ಹೌದು ಸರ್. ಇದು ನೋಡಿ ಜೀನ್ಸ್ ಇದಿದೆ.
Okay. ಹಾಂ ಸರ್. ಓಕೆ, ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ.
ಹೌದು ಸರ್, ವಿತ್ ಲೆಗಿನ್ಸ್ ಇದೆ ಇದಕ್ಕೂ.
ಹಾಂ sir, with legging ಸಿಗತ್ತೆ.
Small size 130 rupees start ಇದೆ ಸರ್.
ಹಾಂ ಸರ್.
250ವರೆಗೆ ಎಂಡ್ ಇದೆ ಸರ್ ಇದು.
250 ಒಳಗೆ ಎಂಡ್ ಇದೆ.
ಹೌದು ಸರ್.
Okay okay.
ಇದು ವಿತ್ ಲೆಗಿನ್ಸ್ ಕೂಡ ಬರ್ತಾ ಇದೆ ಸರ್ ಇದರಲ್ಲಿ.
ಹಾಂ ಸರ್.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್. ಓಕೆ, ಇದು ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ.
ಇದು ವಿತ್ ಲೆಗಿನ್ಸ್ ಇದೆ ಸರ್.
ಹಾಂ,
ಸ್ಮಾಲ್ ಸೈಜ್ 130 ರುಪೀಸ್. ಹೌದು sir.
130 rupees small size. Okay sir. ಮತ್ತು ಇದ್ರಾಗ ನಿಮಗೆ ದೊಡ್ಡ ಹೆಂಗೆ ಸೈಜ್ ಆಕತ್ತಲ್ಲ?
10 ರುಪೀಸ್ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇದೆ ಸರ್.
Okay okay sir. ಯಾಕಂದ್ರೆ ಇವತ್ತು ಒಳ್ಳೆ ಒಳ್ಳೆ ಕಲೆಕ್ಷನ್ ಬಂದಿದೆ ಸ್ನೇಹಿತರೆ. ಒಂದು ಸತ Taqua ಫ್ಯಾಷನ್ಗೆ ಮತ್ತೊಂದು ಸಲ ವಿಸಿಟ್ ಮಾಡಿರಿ. ಯಾರ್ಯಾರು ಮೊದಲೆಲ್ಲ ವಿಡಿಯೋ ನೋಡಿದಿರಲ್ಲ ಅವರು ಯಾರ್ಯಾರಿಗೆ ಕಲೆಕ್ಷನ್ ಬೇಕು ನೀವು ವಾಟ್ಸಪ್ ಮಾಡೇನೋ ಮುಖಾಂತರ ತಕ್ಕೋಬೋದು. ಹಾಂ ಸರ್.
ಇದು ಕೂಡ ವಿತ್ ಲೆಗಿನ್ಸ್ ಇದೆ, ಬೆಲ್ಟ್ ಇದೆ ಸರ್.
ಹಾಂ ಸರ್.
185 ರುಪೀಸ್.
185 ರುಪೀಸ್ ಸರ್ ಇದು. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇದು ಮಿಡಿ ಐಟಮ್ ಇದೆ ನೋಡಿ.
ಹಾಂ ಸರ್. ಮಿಡಿ ಒಳಗೂ ನಿಮಗೆ ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್, ಕಲರ್, ನಿಮಗೆ ಡಿಸೈನ್ ಎಲ್ಲ ನೋಡೋಕೆ ಸಿಗತ್ತೆ ಸ್ನೇಹಿತರೆ. ಯಾಕಂದರೆ ಶಾಂಪಲ್ ನಿಮ್ಗೆ ಅಷ್ಟೇ ತೋರಿಸ್ತಾ ಇದ್ದೀವಿ.
ಇದು ನ್ಯೂ ಕಲೆಕ್ಷನ್ ಇದೆ. ಇದು ಎಲ್ಲ ರಂಜಾನ್ ಕಲೆಕ್ಷನ್ ಬರ್ತಾ ಇದೆ ಸರ್ ಇವಾಗ.
ಹಾಂ ಸರ್.
ಓಕೆ, ಈ ಥರ ಗರಾರ ಪ್ಯಾಟರ್ನ್ ಇದೆ ಸ್ನೇಹಿತರೆ. ಇದು ಇದರದ್ದು ಫ್ರಿಲ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ನೀವು ಗರಾರದು ನಿಮಗೆ ಎಲ್ಲ ನೋಡ್ಕೋಬೋದು. ಎಷ್ಟು ನಿಮಗೆ ಅಗಲಿದೆ ಇದು.
225 rupees sir ಇದು.
225 rupees sir.
ಇದು 130 rupees sir.
Okay, 130 rupees sir.
ಇದು 225 rupees sir ಇದು.
Okay, ಹಾಂ ಸರ್, ಇದು ನೋಡ್ಕೋಬೋದು ಸ್ನೇಹಿತರೆ. ಈ ಥರ ನಿಮಗೆ ಮಿಡಿ ಬರುತ್ತೆ ಇದು.
225 rupees.
225 rupees sir. Okay, ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಸ್ನೇಹಿತರೆ. ಕಲೆಕ್ಷನ್ ನೋಡ್ಕೋಬೋದು ನೀವು. ಈ ಥರ ನಿಮಗೆ ಎಲ್ಲ ಮಾರಕ್ಕೆ ಬೇಕಂತ ಹೇಳಿದರೆ ಈ ಶಾಪ್ಗೆ ವಿಸಿಟ್ ಮಾಡಿರಿ. ನೀವು ಫಸ್ಟ್ ಸ್ಟಾರ್ಟಿಂಗ್ ನೀವು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಕಲೆಕ್ಷನ್ನು ಅಷ್ಟೇ ಇರುತ್ತೆ ನಿಮಗೆ. ಅದೇ ಥರ ನಿಮಗೆ ಒಳ್ಳೆ ಒಳ್ಳೆ ಕ್ವಾಲಿಟಿನೂ ಸಿಗುತ್ತೆ. ನಿಮಗೆ ಗೈಡು ಮಾಡ್ತಾರೆ, ಯಾವ ಥರ ವ್ಯಾಪಾರ ಮಾಡಬೇಕು, ಏನು ಮಾಡಬೇಕು, ಅದೆಲ್ಲ ಮಾಹಿತಿನ ಕೊಡ್ತಾರೆ. ಇಲ್ಲೇನು ಎಲ್ಲ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ತುಂಬ ಥರದ್ದು ವೆರೈಟಿ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ. ಹಾಂ sir,
225 rupees sir ಇದು.
225 rupees sir ಇದು.
ಇದೆಲ್ಲ ಶಾಪ್ನಲ್ಲಿ ಇದ್ದಿದ್ದೆಲ್ಲ ಶಾಂಪ್ಲಿಂಗ್ ಸೆಕ್ಷನ್ ಇದೆ ಸರ್.
ಹಾಂ ಸರ್,
ನಿಮ್ಮ ಇದರಲ್ಲಿ ಎಷ್ಟು ಬಾಕ್ಸ್ ಬೇಕು ಅಷ್ಟು ಅವೈಲೇಬಲ್ ಮಾಡಿಕೊಡ್ಬೋದು.
ಓಕೆ ಓಕೆ ಸರ್.
ಹೌದು ಸರ್,
ಎಷ್ಟು ಕ್ವಾಂಟಿಟಿ ಬೇಕು? ಯಾಕಂದರೆ ಇಲ್ಲಿ ಬಂತಂದ್ರೆ ಅದು ಏನು ಸೆಟ್ ಇರುತ್ತೆ ಸೆಟ್ಟೇ ಒಯ್ಬೇಕು ಸರ್.
ಹೌದು ಸರ್. ಮಿನಿಮಮ್ 6 ಪೀಸ್ ಒಯ್ಬೇಕು ಸರ್.
ಮಿನಿಮಮ್ 6 ಪೀಸ್.
ರಿಟೇಲ್ಗೋಸ್ಕರ ಯಾರು ಫೋನ್ ಮಾಡೋದು ಅವಶ್ಯಕತೆ ಬೇಡ. ರಿಟೇಲ್ ನಮ್ಮ ಕೌಂಟ್ರ್ ಇಲ್ಲ, ಏನಿದ್ರೆ wholesale.
ಹಾಂ ಹಾಂ sir, only wholesale sir.
ಹೌದು ಸರ್, ಹೌದು
ಓಕೆ ಓಕೆ ಸ್ನೇಹಿತರೆ, ನಿಮಗೆ ಬರೀ ಹೋಲ್ಸೇಲ್ ಅಷ್ಟೇ ಸಿಗತ್ತೆ ಇಲ್ಲಿ. ಒಂದು ಪೀಸ್ ಎರಡು ಪೀಸ್ ಸಲುವಾಗಿ ದಯವಿಟ್ಟು ಯಾರೂ ಕಾಲ್ ಮಾಡೋಕೆ ಹೋಗಬೇಡ್ರಿ. ಯಾಕಂದರೆ ನಿಮ್ಗೆ ಎಲ್ಲ ಇರೋದು ಇಲ್ಲೇ ಮಾರೋರಿಗೆ. ನಿಮಗೆ ವ್ಯಾಪಾರ ಮಾಡ್ಬೇಕಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ.
ಸರ್.
ಹಾಂ ಸರ್,
290 ರುಪೀಸ್ನಲ್ಲಿ ಒಂದು ಡಿಸೈನ್ ಆಲ್ರೆಡಿ ನಾನು ತೋರಿಸಿದ್ದೀನಿ.
ಹಾಂ ಸರ್,
ಇದೊಂದು ಡಿಸೈನ್ ಇದೆ 290 ರುಪೀಸ್ನಲ್ಲಿ. ಇಲ್ಲಿ ನೋಡಿರಿ, ಲಾಚ ಇದೆ, ಇದು ವೇಲ್ ಇದೆ ಸರ್.
290ದಲ್ಲಿ ಸರ್. ಓಕೆ, ಇದು ಲಾಚ ಇರುತ್ತೆ. ಹಾಂ sir, okay, 3 piece set ಇರುತ್ತೆ ಸ್ನೇಹಿತರೆ ಇದು ನಿಮಗೆ.
ಸರ್
ಹಾಂ ಸರ್,
ಇದೇ ಐಟಮ್ ನಮ್ಮ ಹತ್ರ ತೊಗೊಂಡು ಹೋಗಿ 500ರಲ್ಲಿ ಹೋಲ್ಸೇಲ್ ಮಾಡ್ತಾ ಇದ್ದಾರೆ ಸರ್.
ಹೌದು ಸರ್. ಯಾಕಂದ್ರೆ ಮ್ಯಾನುಫ್ಯಾಕ್ಚರ್ ರೇಟ ಬೇರೆ ಆಗುತ್ತೆ ಸ್ನೇಹಿತರೆ, ಹೋಲ್ಸೇಲ್ ರೇಟ ಬೇರೆ ಆಗುತ್ತೆ.
500ನಲ್ಲಿ ಸೇಲ್ ಮಾಡ್ತಾ ಇದ್ದಾರೆ
ಇಲ್ಲಿ ನಿಮಗೆ ಫಾರ್ಮು ಇವ್ರದ್ದು ತೋರಿಸಿದ್ದೇನೆ. ಇನ್ನೂ ನಿಮಗೆ ಫಾರ್ಮ್ ಲಾಸ್ಟಿಗೆ ಮತ್ತೊಂದು ಸಲ ಹಾಕಿರ್ತೇನೆ, ಅಲ್ಲೇ ಎಲ್ಲ ನೋಡ್ಕೋಬೋದು. ಓನ್ ಮ್ಯಾನುಫ್ಯಾಕ್ಚರರ್ ಅದಾರ ಸ್ನೇಹಿತರೆ ಇವರು.
ಸರ್. ಇದು ಬಾಯ್ಸ್ ಐಟಮ್ ಇದೆ.
ಹಾಂ ಸರ್,
ಫಾರೂಕ್ ಸರ್, ನಿಮ್ಮ ವಿಡಿಯೋನಲ್ಲಿ ಸುಮಾರು 10 ಕಸ್ಟಮರ್ ವಿಡಿಯೋ ಹಾಕಿದ್ದಾರೆ. ಬಟ್ ಇದು ರೇಟ್ ಹೇಳಿ, ನಾನು ಚಾಲೆಂಜಿಂಗ್ ರೇಟ್ ಹೇಳ್ತಾ ಇದ್ದೀನಿ.
ಹಾಂ ಸರ್, ಹಾಂ ಸರ್,
ಎಲ್ಲರ ವಿಡಿಯೋದಲ್ಲಿ 125 ರೂಪಾಯಿ ಇದೆ. ಬಟ್ ನಮ್ಮ ಹತ್ರ ಓನ್ಲಿ 65 ರುಪೀಸ್ನಲ್ಲಿ ಇದೆ ಸರ್ ಇದು.
ಹಾಂ ಸರ್, 65 rupees sir ಇದು.
Only 65 rupees sir. ಇದು ಡಂಗ್ರಿ ಐಟಮ್ ಬಂದುಬಿಟ್ಟು ಓನ್ಲಿ 65.
ಓಕೆ,
ನಮ್ಮ ಹೊತ್ತಿನ ತೊಗೊಂಡು ಹೋಗಿ 125 ರುಪೀಸ್ನಲ್ಲಿ ಸೇಲ್ ಮಾಡ್ತಾ ಇದ್ದಾರೆ.
ಹಾಂ ಸರ್,
ಇದು ಓನ್ಲಿ 65 ರುಪೀಸ್ ಇದೆ ಸರ್ ನಮ್ಮ ಹತ್ರ.
ಓನ್ಲಿ 65 ರುಪೀಸಲ್ಲಿ ನಿಮಗೆ ಡಂಗ್ರಿನ ಸಿಗ್ತಾ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಓನ್ಲಿ 65 ರುಪೀಸ್.
ಕಲರ್ ಚಾರ್ಟು ಇಲ್ಲೇ ನೋಡ್ಕೋಬೋದು ಸ್ನೇಹಿತರೆ.
3 ಕಲರ್ ಇದೆ.
ಹಾಂ ಸರ್,
ಇದು ಜೀನ್ಸ್ ಹಾಫ್ ಪ್ಯಾಂಟ್ ಇದೆ, ಶರ್ಟ್ ಇದೆ. ಓನ್ಲಿ 75 ರುಪೀಸ್.
ಇದು ಓನ್ಲಿ 75 ರುಪೀಸ್ ಸರ್ ಇದು.
75 ರುಪೀಸಲ್ಲಿ.
ಹಾಂ ಸರ್,
ಬೇರೆ ಶಾಪ್ನಲ್ಲಿ ನೀವು ಹೋಗಿ ನೋಡಿದ್ರೆ 110 ರುಪೀಸ್ ಇದೆ ಸರ್ ಇದು.
ಹಾಂ ಸರ್,
ನಮ್ಮ ಕಡೆಯಿಂದ ತೊಗೊಂಡೋಗಿ ಸೇಲ್ ಮಾಡ್ತಾ ಇದ್ದಾರೆ 110 ರುಪೀಸ್ನಲ್ಲಿ. ನಮ್ಮ ಕಡೆ ಓನ್ಲಿ 75 ರುಪೀಸ್ ಇದೆ.
ಹಾಂ ಸರ್, 75 ರುಪೀಸ್. 75 ರುಪೀಸಲ್ಲಿ ನಿಮ್ಗೆ ಏನಿದೆಲ್ಲ ಹಾಫ್ ಪ್ಯಾಂಟ್ ಮತ್ತು ಶರ್ಟ್ ಸಿಗುತ್ತೆ ಸ್ನೇಹಿತರೆ. ಈ ಥರ ಬಾಬಾ ಸೂಟ್ ಬೇಕಂದ್ರೆ ಅದೂ ಇದೆ.
ಇದು ಶೇರ್ವಾನಿ ಕೂಡ 75 ರುಪೀಸ್ನಲ್ಲಿ ಇದೆ.
ಯಾಕ? ಹಾಂ sir, okay, sherwani sir, 75 rupees sir only.
75 rupees only.
ಓಕೆ, ಆರಾಮಾಗಿ ನೀವು ಇದು 300 ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ. ನಿಮಗೇನಿಲ್ಲ, ಡಬಲ್ ತ್ರಿಬಲ್ ಲಾಭ ಸಿಗತ್ತೆ. ಆ ಥರ ಕಲೆಕ್ಷನ್ ಇದೆ. ಇಲ್ಲೇ ವಿಸಿಟ್ ಮಾಡಿರಿ, ಇನ್ನೂ ನಿಮ್ಗೆ ಹೆಚ್ಚು ಕಲೆಕ್ಷನ್ ನೋಡ.
165 rupees, 165 with box packing ಕೂಡ ಇದೆ ಸರ್.
ಹಾಂ sir, 165 sir. ಓಕೆ, ಬಾಕ್ಸ್ ಪ್ಯಾಕಿಂಗ್ ಸಿಗತ್ತೆ ಸ್ನೇಹಿತರೆ ನಿಮಗೆ. ಸಿಂಗಲ್ ಪೀಸ್ ಬಾಕ್ಸ್ ಪ್ಯಾಕಿಂಗ್ ಇರುತ್ತೆ.
ಇದರಲ್ಲಿ ಕೂಡ ಒಂದು 50 ಡಿಸೈನ್ ಕೊಡ್ತೀನಿ. ಒಂದು ವಿಡಿಯೋನಲ್ಲಿ ಇಷ್ಟೆಲ್ಲ ತೋರ್ಸೋಕ್ಕಾಗಲ್ಲ ಸರ್, ಸುಮ್ಮನೆ ಬೋರ್ ಆಗ್ತಾರೆ.
ಹಾಂ, ಹೌದು ಸರ್.
ಒಂದು 2-3 ಐಟಮ್ ಅಷ್ಟೇ ತೋರಿಸ್ತಾ ಇದ್ದೀನಿ.
ಹಾಂ ಸರ್,
ಒಂದು ಟೈಮ್ ಶಾಪಿಗೆ ನೀವು ವಿಸಿಟ್ ಮಾಡಿದ್ರೆ ಇದು ನೋಡಿ, 4 ವೇ ಲೈಕ್ರಾ ಇದೆ.
ಹೌದು ಸರ್.
ಇದು ಕೂಡ 165 ರುಪೀಸ್.
ಹಾಂ ಸರ್, ಇದು 165 ರುಪೀಸ್ ಸರ್ ಇದು.
ಇದು ಫುಲ್ ಪ್ಯಾಂಟ್ ಇದೆ ಸರ್,
ಓಕೆ, ಫುಲ್ ಪ್ಯಾಂಟ್ ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ 165 ರುಪೀಸ್ದಲ್ಲಿ.
ಓನ್ಲಿ ಆನ್ 165 ರುಪೀಸ್.
ಹಾಂ ಸರ್. ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಒಳ್ಳೆ ಒಳ್ಳೆ ಕಲೆಕ್ಷನ್ ನಿಮಗೆ ಬೇಕಂತ ಹೇಳಿದ್ರೆ.
ಇದು ಕೂಡ ಲೈಕ್ರಾ ಇದೆ.
ಹಾಂ ಸರ್, ಇದರ ಪ್ರೈಸ್ ಏನಿದೆ ಸರ್ ಇದು?
165 ಸರ್, ಕ್ವಾಲಿಟಿ ಇದು 165 ರುಪೀಸ್.
ಹಾಂ ಸರ್. ಓಕೆ, ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಒಳ್ಳೆ ಪ್ರೈಸ್ ಇದೆ, ನಿಮಗೆ ರೀಸನೇಬಲ್ ಪ್ರೈಸ್ ಸಿಗತ್ತೆ. ಕಲೆಕ್ಷನ್ನು ತುಂಬ ಇದೆ. ಒಂದು ಸತ ಶಾಪಿಗೆ ವಿಸಿಟ್ ಕೊಡ್ರಿ. ನಿಮಗೆಲ್ಲ ಈ ಥರ ಮತ್ತು ನಿಮಗೆ ಶರ್ಟ್ ಎಲ್ಲ ಬೇಕಂತ ಹೇಳಿ ಶರ್ಟು ಸಿಗತ್ತೆ, ಅದೂ ಇದೆ.
135 rupees start ಇದೆ ಸರ್ ಶರ್ಟು.
135 ರುಪೀಸಲ್ಲಿ ಶರ್ಟ್ ಸ್ಟಾರ್ಟ್ ಇದೆ ಸರ್. ಓಕೆ, ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಶರ್ಟ್ದಲ್ಲಿನೂ ನಿಮಗೆ ಬೇಕಂತ ಹೇಳಿದರೆ ವಿಸಿಟ್ ಮಾಡ್ಬೋದು, ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ. ಇಲ್ಲೇ ನೋಡ್ಕೋಬೋದು. ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ. ಈ ಥರ ಎಲ್ಲ ನಿಮಗೆ ಶರ್ಟ್ ಬೇಕಂತ ಹೇಳಿದರೆ ವಿಸಿಟ್ ಕೊಡ್ರಿ, ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗತ್ತೆ, ಒಳ್ಳೆ ನಿಮಗೆ ಪ್ರೈಸ್ ಇದೆ. ಯಾಕಂದರೆ ಈ ಥರ ಕಲೆಕ್ಷನ್ ನಿಮಗೆ ನೀವು ಹುಬ್ಬಳ್ಳಿ ಪೂರ್ತಿ ಅಡ್ಡಾಡಿದರೆ ಸಿಗಲ್ಲ, ಆ ಥರ ಕಲೆಕ್ಷನ್ನ ಸಿಗತ್ತೆ. ಯಾಕಂದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ, ಐಟಮ್ ಇವ್ರ ಹತ್ರ ತುಂಬ ಇದೆ, ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ನೀವು ಇಲ್ಲಿ ವಿಸಿಟ್ ಮಾಡಿ ಒಂದು ಸತ ಶಾಪಿಗೆ ವಿಸಿಟ್ ಕೊಟ್ಟಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು ಸ್ನೇಹಿತರೆ.